ಹ್ಞೂ ಓಕೆ ಸರ್, ಇನ್ನು ಹನುಮಂತು ಬರ್ತಾರೆ. ಹನುಮಂತು ಬಂದಾದ್ಮೇಲಂತೂ ನಿಮ್ಮ ಒಂದು ಇದೇ ಚೇಂಜ್ ಆಗೋಗುತ್ತೆ. ಅವ್ರು ಬಂದಾದ್ಮೇಲೆ ಅಂದರೆ ಕಾಲಿಗೂ ಕೂಡ ಫ್ರ್ಯಾಕ್ಚರ್ ಆಗುತ್ತೆ. ಆ, ಬರೋ ಬಂದು ಸ್ವಲ್ಪ ದಿನಗಳಲ್ಲಿ ಕಾಲಿಗೆ ಫ್ರ್ಯಾಕ್ಚರ್ ಆಗುತ್ತೆ.
ಹೌದು
ಸೊ ಫ್ರ್ಯಾಕ್ಚರ್ ಆದರೂ ಕೂಡ ನಿಮ್ಮ ಒಂದು ಜೊತೆ ನಿಂತ್ಕೊಂಡು ನನ್ನ ಮಾವನ ಪರವಾಗಿ ಆಡ್ತೀನ್ಲೇ ಅಂತ ಅಂದ್ಕೊಂಡು ಬರ್ತಾನೆ ಹನುಮಂತು. ಅದನ್ನ ಕೇಳೋಕ್ಕೆ ಒಂಥರ ಮುಗ್ಧತೆ, ಅಂದರೆ ಆ ಮುಗ್ಧತೆಯಿಂದನ ಆ, ಪ್ರಾಮಾಣಿಕತೆಯಿಂದ ಆಡ್ತಕ್ಕಂಥದ್ದು ಹನುಮಂತು ಆಡ್ದ.
ಹೌದು ಸರ್, ಹೌದು. ಏಯ್ ನಿಜ ಹೇಳ್ತೀನಿ ಸರ್, ನನಗೆ ಮನೇಲಿ ಇಷ್ಟ ಆದಂಥವ್ರು ಹನುಮಂತು, ಧನರಾಜು.
ಹ್ಞೂ ಹ್ಞೂ ಹ್ಞೂ
ತುಂಬ ಇಷ್ಟ ಆದಂಥ ವ್ಯಕ್ತಿಗಳಲ್ಲಿ ಮನೇಲಿ ತುಂಬ ಇಷ್ಟ ಆಗಿರೋರು ಅವರಿಬ್ಬರು.
ಹ್ಞೂ
ಯಾಕಂದರೆ ಸರ್ ಅವರಲ್ಲಿ ಮುಗ್ಧತೆನೂ ಇದೆ, ಅವ್ರ ಮನಸ್ಸು ಒಳಗಡೆ ಯಾವುದೇ ಥರದ ಕಿಲುವಿಲ್ಲ ಸರ್.
ಹೌದು. ಹ್ಞೂ
ಏನಾದ್ರು ಹೇಳ್ಬೇಕಾ ಡೈರೆಕ್ಟಾಗಿ ಮುಖದ ಮುಂದೆನೇ ಹೇಳ್ಬಿಡ್ತಾರೆ, ಹಿಂದೆ ಹೇಳಿ ಹಿಂದೆ ಮಾತಾಡೋದು ಮಾಡಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಆ ಥರದ ವ್ಯಕ್ತಿಗಳು ನನಗೆ ಭಾಳ ಇಷ್ಟ.
ಹ್ಞೂ
ಅದಕ್ಕೆ ನನಗೆ ಅವ್ರು ಭಾಳ ಕನೆಕ್ಟ್ ಆಗಿಬಿಟ್ರು.
ಹ್ಞೂ
ಮತ್ತು ಪ್ರತಿ ಸಲನೂ ಕೂಡ ನಾನು ಹನುಮಂತು ನಾಮಿನೇಷನ್ ಬಂದಾಗ ನನಗೆ ನಾಮಿನೇಷನ್ ಮಾಡ್ತಿದ್ದ, ಕಳಪೆ ಅಂತ ಬಂದ ನನಗೆ ಕಳಪೆ ಕೊಡ್ತಿದ್ದ.
ಹ್ಞೂ
ಬಟ್ ಯಾವತ್ತೂ ಕೂಡ ಅವ್ನು ಕಳಪೆ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ನಾನು ಯಾವತ್ತೂ ಅವ್ನಿಗೆ ವಾಪಸ್ ಕಳಪೆ ಕೊಡಲಿಲ್ಲ, ಅವನಿಗೆ ಇದು ನಾಮಿನೇಟು ಮಾಡಲಿಲ್ಲ.
ಎಸ್.
ಯಾಕಂತಂದರೆ ಅವನಲ್ಲಿ ಮುಗ್ಧತೆ ಇತ್ತು ಒಂದು. ಆಮೇಲೆ ಅವನು ಮನುಷ್ಯನ ತಿದ್ಕೊಳ್ಳೋದಕ್ಕೆ ಏನು ತಪ್ಪುಗಳಾಗಿದೆ ಅದನ್ನು ನೀಟಾಗಿ ಮುಖದ ಮುಂದೆ ಹೇಳ್ತಿದ್ದ, ಮಾವ ಈ ತಪ್ಪಾಗಿದೆ ಇದನ್ನು ತಿದ್ಕೋ.
ಹ್ಞೂ ಓಕೆ.
ಅದು ನನಗೆ ಹೇಗಾಗೋದು ಅಂದರೆ ನನಗೆ ಅದು ಇಷ್ಟ ಆಗೋದು.
ಹ್ಞೂ
ಏನು ಇವನೇ ಈ ಥರ ತಪ್ಪುಗಳನ್ನ ಕಂಡಿಡ್ದು ನಮ್ಮಲ್ಲಿ ಹೇಳಿದಾಗ ನಾವು ಅದನ್ನು ತಿದ್ಕೊಂಡಾಗ ಅವ್ರಿಗೂ ಒಂದು ಖುಷಿ. ಏಯ್ ಸರ್ ಕೊನೆ ಕೊನೆಗೆ ಹೇಗಾಯಿತು ಅಂದರೆ ಅವ್ನು ನನಗೆ ನನ್ನನ್ನೇ ಟಾರ್ಗೆಟ್ ಮಾಡ್ತಾ ಇದ್ದದ್ದು ಕೊನೆ ಕೊನೆಗೆ ಬರ್ತಾ ಅವ್ನು ನನ್ನನ್ನು ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡ್ದ.
ಹೌದು.
ಯಾಕಂದರೆ ಅವ್ನು ಹೇಳ್ದ, ಮಾವ ಇಷ್ಟು ತಿದ್ಕೊಂಡು ಇಷ್ಟು ಬದಲಾಗ್ಬಿಟ್ಟಿದೆಯಲ್ಲ ನೀನು ಅಂತ ಹೇಳ್ತಾ ಇದ್ದ.
ಹ್ಞೂ
ಒಂದೊಂದ್ಸಲ ಕೂತಾಗ ಅದು ಮಾತಾಡ್ತಾ ಇರ್ಬೇಕಾದ್ರೆ ಹೇಳೋನು, ಅವ ನನಗೆ ತುಂಬ ಖುಷಿ ಆಗೋದು.
ಹ್ಞೂ
ಏಯ್ ನಮ್ಮ ಅಳಿಯನ ಕಡೆಯಿಂದ ನಾನು ತಿದ್ಕೊಂಡಿದ್ದೀನಿ, ಚೇಂಜ್ ಆಗಿದ್ದೀನಿ ಅಂತ ಬರ್ತಿತ್ತಲ್ಲ ಮಾತು, ತುಂಬ ಖುಷಿ ಆಗೋದು ಸರ್.
ಚೇಂಜ್.
ಒಂಥರ ಪ್ರೌಡ್ ಫೀಲ್. ಇವತ್ತು ನನಗೆ ಹನುಮಂತು ನನಗೆ ಅಳಿಯನೇ ಸರ್, ಕೊನೆ ನಾನು ಉಸಿರಿರೋಗು ನನಗೆ ಅಳಿಯನೇ ಸರ್ ಹನುಮಂತು.
ವಾವ್. <laughs>